ಸರ್ ನಮಸ್ಕಾರ.
ನಮಸ್ತೆ ಪವನ್ ಅವರೇ ಹಾಗೂ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.
ನಮಸ್ಕಾರ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಚರ್ಚೆಯ ವಿಷಯ ಈ ಬೇರು ಹುಳುಗಳ ನಿರ್ವಹಣೆ. ಪ್ರಾರಂಭದಲ್ಲಿ ನಮ್ಮ ರೈತರಿಗೆ ಈ ಬೇರು ಹುಳುಗಳ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿ ಒಂದಷ್ಟು ಮಾಹಿತಿಯನ್ನು ಮಾಡಿಕೊಡಿ.
ಮೊದಲನೇದಾಗಿ ಈ ಬೇರು ಹುಳುಗಳಂದರೆ ಇನ್ನೇನು ಇಲ್ಲ, ಅವುಗಳು ಅವುಗಳು ಸಹ ಕೀಟಗಳು. ಆದರೆ ವಿಶೇಷ ಏನಪ್ಪ ಅಂದರೆ ಇವುಗಳ ಮರಿಹುಳುಗಳು ಯಾವುದೇ ಬೆಳೆಯ ಸಸ್ಯ ಯಾವುದೇ ಬೆಳೆ ಆಗ್ಬೋದು, ಅವುಗಳ ಬೇರುಗಳನ್ನು ತಿನ್ನೋದ್ರಿಂದ ಇದನ್ನು ನಾವು ಬೇರುಹುಳು ಅಂತ ಕರಿತೀವಿ. ಇವರು ಇವು ಈ ಬೇರುಹುಳುಗಳ ಹಾವಳಿ ಪ್ರಪಂಚದಾದ್ಯಂತ ಇದೆ ಹಾಗೂ ಅನೇಕ ದೇಶಗಳಿಗೆ ಈ ಬೇರುಹುಳ ನಿಯಂತ್ರಣ ಮಾಡೋದು ದೊಡ್ಡ ಕಷ್ಟ. ಈಗ ನಮ್ಮ ದೇಶದಲ್ಲಿ ಸರಿಸುಮಾರು ಎರಡು ಸಾವಿರ ಪ್ರಭೇದಗಳು, ಅಂದರೆ ಎರಡು ಸಾವಿರ ಬಗೆಯ ಬೇರುಹುಳುಗಳಿದೆ. ಆದರೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು ಅಂದರೆ ನಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತಕ್ಕಂಥವು ಕೇವಲ ಒಂದು ಹನ್ನೆರಡರಿಂದ ಹದಿನೈದು ಮಾತ್ರ ಇದೆ. ಹವಾಮಾನಕ್ಕೆ ಅನುಗುಣವಾಗಿ, ಭೌಗೋಳಿಕ ಹಿನ್ನೆಲೆಗೆ ಅನುಗುಣವಾಗಿ ಅವು ಕೆಲವು ಪ್ರದೇಶಗಳಿಗೆ ಅವು ಸೀಮಿತವಾಗಿದೆ. ಮತ್ತು ಈ ಬೇರುಹುಳುಗಳಲ್ಲಿ ನಾನು ಮೊದಲೇ ಹೇಳಿದಾಗೆ ಈ ಈ ಕೀಟಗಳಲ್ಲಿ ಈ ಬೇರುಹುಳಿನ ಕೀಟಗಳು ಏನಪ್ಪ ಅಂತಂದರೆ ಇವು ಪ್ರೌಢಾವಸ್ಥೆಯಲ್ಲಿ ಅದನ್ನು ನಾವು ದುಂಬಿಗಳಂತ ಕರಿತೀವಿ, ಮತ್ತು ಮರಿಹುಳು ಎರಡೂ ಸಹ ಬೇರುಗಳನ್ನು ತಿನ್ನೋದ್ರಿಂದ ಇವು ಹೆಚ್ಚಿನ ಆರ್ಥಿಕ ನಷ್ಟವನ್ನು ಉಂಟು ಮಾಡ್ತಾ ಇದ್ದಾವೆ. ಈಗ ಮೊದಲನೇದಾಗಿ ನೋಡಿ, ಈ ಗುಲಾಬಿ ಹೂವಿನಲ್ಲಿ ಈ ಬೇರುಹುಳಿನ ಪ್ರೌಢ ದುಂಬಿಗಳು ಇಲ್ಲಿ ಸರಿಸುಮಾರು ನಾಲ್ಕು ಪ್ರಭೇದದ ಬೇರುಹುಳುಗಳು ಇಲ್ಲಿ ಗುಲಾಬಿ ಹೂವನ್ನು ತಿಂತಾ ಇದೆ. ಇದರಲ್ಲಿ ಒಂದು ಜಾತಿಯ ಬೇರುಹುಳು ಇದೆ, ಇದು ಪ್ರಮುಖವಾದ ಒಂದು ಬೇರುಹುಳುವಿನ ದುಂಬಿ, ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಕೀಟ.
ಅಂದರೆ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ಕೀಟ
ಈ ಬೆಳೆಯಲ್ಲಿ ನೋಡ್ಬೋದು, ಇದು ತೊಗರಿ ಬೆಳೆಯಲ್ಲಿ ಇನ್ನೊಂದು ಜಾತಿಯ ಬೇರುಹುಳಿನ ದುಂಬಿಗಳು ಈ ಹೂವನ್ನು ತಿಂತಾ ಇದೆ. ಇದರಿಂದ ಈ ಹೂವುಗಳು ನಷ್ಟ ಉಂಟಾಗೋದ್ರಿಂದ ರೈತರಿಗೆ ನಷ್ಟ ನಷ್ಟ ಉಂಟಾಗ ಕಟ್ಟೋದಿಲ್ಲ.
ಕಾಳು ಕಟ್ಟೋದೇ ಇಲ್ಲ,
ಆದರೆ ಒಂದು ವಿಶೇಷ ಏನಪ್ಪ ಅಂತಂದರೆ ಈ ದುಂಬಿಗಳು, ಈ ಹಿಂದೆ ತೋರಿಸ್ತಕ್ಕಂಥ ಎರಡು ದುಂಬಿಗಳು ರಾತ್ರಿ ಹೊತ್ತು ಬರ್ತಕ್ಕಂಥವು. ಅದರಿಂದ ರೈತರಿಗೆ ಈ ಬೆಳೆಗೆ ಏನು ನಮ್ಮ ಗುಲಾಬಿ ಹೂವಿಗೆ ಏನಾಗಿದೆ ಅಂತಕ್ಕಂಥದ್ದು ಅವರಿಗೆ ಬೆಳಿಗ್ಗೆ ನೋಡಿದಾಗ ಗೊತ್ತಾಗೋದಿಲ್ಲ, ಇವು ಹಗಲೊತ್ತಲ್ಲಿ ಬರೋದಿಲ್ಲ.
ಹಗಲು ಹೊತ್ತಿನಲ್ಲಿ ಇದು ಗೋಚರ ಆಗೋದೇ ಇಲ್ಲ,
ಆದರೆ ಈ ದುಂಬಿ ಬೆಳಿಗ್ಗೆ ಹೊತ್ತು ಕಾಣಿಸ್ಕೊಳ್ಳುತ್ತೆ. ನಂತರ ಕೆಲವು ಬಾರಿ ಈ ಬದನೆ, ಟೊಮೆಟೆ ಸಸಿಗಳಿಗೂ ಸಹ ಈ ರೀತಿ ಒಂದು ಬೇರುಹುಳ ಬಂದು ಆ ಕುಡಿಯನ್ನು ತಿಂದು ನಷ್ಟವನ್ನು ಉಂಟು ಮಾಡುತ್ತೆ. ಆದರೆ ಪ್ರಮುಖವಾಗಿ ನಾವು ಬೇರುಹುಳು ಅಂತ ಹೇಗೆ ಹೇಳ್ತೀವಿ ಅಂದರೆ ಇವುಗಳ ಮರಿಹುಳು. ಈ ಚಿತ್ರದಲ್ಲಿ ಗಮನಿಸ್ಬೋದು, ಈ ಮರುಹುಳಿ ಮರು ಮರಿಹುಳುವಿನ ಒಂದು ಮುಖವನ್ನು ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಅದು ಬಲಿಷ್ಠವಾದ ಹಲ್ಲುಗಳ ಸಹಾಯದಿಂದ ಬೆಳೆಗಳ ಬೇರುಗಳನ್ನು ಜಗಿದು ತಿಂದು ನಾಶ ಮಾಡುತ್ತೆ.
ಹಾನಿ ಮಾಡುತ್ತೆ.
ಸೊ ಇದರಿಂದ ನಾವು ಈ ಒಂದು ಬೇರು ಹುಳುಗಳಿಗೆ ನಾವು ತುಂಬ ಮಹತ್ವವನ್ನು ಕೊಡಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ದೇಶದಲ್ಲಿ ಎರಡು ಸಾವಿರ ಪ್ರಭೇದಗಳಿದ್ದರೂ ಸಹ ನಮ್ಮ ದಕ್ಷಿಣ ಭಾರತದಲ್ಲಿ ಕೆಲವೇ ಕೆಲವು ಒಂದು ನಾಲ್ಕು ಐದು ಪ್ರಭೇದಗಳು ಮಾತ್ರ ಪ್ರಮುಖವಾಗಿರ್ತಕ್ಕಂಥವು. ಅವುಗಳಲ್ಲಿ ಇದು ಮೊದಲನೇದು ಹೋಲೋಟ್ರೆಕೆ ಸೆರಾಟ ಅಂತ, ಇದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಕೀಟ. ಇದಕ್ಕೆ ನಾವು ಕಬ್ಬಿನ ಬೇರುಹುಳು ಅಥವಾ ಶೇಂಗಾ ಬೇರುಹುಳು ಅಂತ ಕರಿತೀವಿ. ಇದು ಅದರ ಮರಿಹುಳು, ಇದು ಬೇರನ್ನು ತಿಂತಕ್ಕಂಥ ಒಂದು ಒಂದು ಕೀಟ.
ಒಂದು ಚಿತ್ರಣ ಅಂತಂದರೆ ಈ ಈ ಬೇರು ಹುಳುಗಳು ಮರಿ ಹುಳು ಹಂತದಲ್ಲಿದ್ದಾಗ.